ರಾಜ್ಯಾದ್ಯಂತ ಮತದಾನ ಆಗ್ತಾ ಇರೋದನ್ನ ಗಮನಿಸ್ತಾ ಇದೀವಿ. ರಾಜ್ಯದ 14 ಲೋಕಸಭಾ ಕ್ಷೇತ್ರಗಳಲ್ಲೂ ಗಣ್ಯರ ಮತದಾನ. ಬಿಎಸ್ವೈ ಕುಟುಂಬ ಸಮೇತರಾಗಿ ಬಂದು ಇಬ್ಬರು ಪುತ್ರರೊಂದಿಗೆ ಬಂದು ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ ಶಿಕಾರಿಪುರದಲ್ಲಿ. ಹಾಗೆ ಬಸವರಾಜ್ ಹೊರಟ್ಟಿ ಕೂಡ ತಮ್ಮ ಹಕ್ಕನ್ನ ಚಲಾಯಿಸಿದ್ರು. ಗಾಯತ್ರಿ ಸಿದ್ದೇಶ್ವರ್ ದಾವಣಗೆರೆ ಅಭ್ಯರ್ಥಿಯಾಗಿ ಕಣದಲ್ಲಿದ್ದಾರೆ. ಸಿದ್ದೇಶ್ವರ್ ಜೊತೆಗೆ ಬಂದು ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ. ಜೊತೆಗೆ ರಾಘವೇಂದ್ರ ಹಿಟ್ನಾಳ್ ಕೂಡ ತಮ್ಮ ಹಕ್ಕನ್ನ ಚಲಾಯಿಸಿದ್ರು. ಬೆಳಗಾವಿಯಲ್ಲಿ ಅಭಯ್ ಪಾಟೀಲ್ ತಮ್ಮ ಮತವನ್ನ ಚಲಾಯಿಸಿದ್ದಾರೆ. ಜೊತೆಗೆ ಬೀದರ್ನಲ್ಲಿ ಅಭ್ಯರ್ಥಿಯಾಗಿ ಕಣದಲ್ಲಿರುವಂತಹ ಭಗವಂತ್ ಕೂಬಾ ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ. ವಿನೋದ ಸೂಟಿ ತಮ್ಮ ಹಕ್ಕನ್ನ ಚಲಾಯಿಸಿರುವಂತಹ ದೃಶ್ಯ ನೋಡ್ತಾ ಇದ್ದೀವಿ. ಇತ್ತ ಗುರುರಾಜ್ ಗಂಟಿಹೊಳಿ ಕೂಡ ತಮ್ಮ ಮತವನ್ನ ಚಲಾಯಿಸಿದ್ದಾರೆ. ಮತ ಜಾತ್ರೆಯಲ್ಲಿ ಗಣ್ಯರ ಮತದಾನದ ವಿಜುವಲ್ಸ್ ಇದೆ.
ಇನ್ನು ವಿಜಯಪುರದ ಮುದ್ದೇಬಿಹಾಳದಲ್ಲೂ ಕೂಡ ಇವಿಎಂ ಕೈ ಕೊಟ್ಟಿದೆ. ಬೂತ್ ನಂಬರ್ 92ರಲ್ಲಿ ಮತಯಂತ್ರದಲ್ಲಿ ದೋಷ ಕಂಡು ಬಂದಿದೆ. ಬಿದರಕುಂದಿ ಗ್ರಾಮದಲ್ಲಿ ಇವಿಎಂನಲ್ಲಿ ದೋಷ ಕಂಡು ಬಂದಿದೆ. ಬೂತ್ ಸಂಖ್ಯೆ 92ರಲ್ಲಿ ಮತಯಂತ್ರದಲ್ಲಿ ದೋಷ ಕಾಣಿಸಿಕೊಂಡಿದೆ. ಮುದ್ದೇಬಿಹಾಳ ತಾಲೂಕಿನ ಬಿದರಕುಂದಿ ಗ್ರಾಮದಲ್ಲಿ 21 ಮತ ಚಲಾವಣೆ ಆದ ಮೇಲೆ ಇವಿಎಂ ಕೈ ಕೊಟ್ಟಿದೆ. ಕಳೆದ ಅರ್ಧ ಗಂಟೆಯಿಂದ ಮತದಾನ ಸ್ಥಗಿತ ಆಗಿದೆ. ಇವಿಎಂ ಕೈಕೊಟ್ಟ ಹಿನ್ನೆಲೆ ಸಾಲಲ್ಲಿ ಕಾದು ನಿಂತಿದ್ದಾರೆ ಮತದಾರರು.
ಎಸ್, ಹಲವು ಕಡೆಗಳಲ್ಲಿ ಈ ರೀತಿ ಇವಿಎಂ ಕೈ ಕೊಟ್ಟಿರುವಂತಹ ಚಿತ್ರಣ ನೋಡ್ತಾ ಇದೀವಿ. ವಿಜಯಪುರದ ಮುದ್ದೇಬಿಹಾಳದಲ್ಲೂ ಕೂಡ ಅಂತದ್ದೇ ಪರಿಸ್ಥಿತಿ. ಆಗ್ಲೇ ಬೆಳಗಾವಲ್ಲಿ ನೋಡಿದ್ವಿ, ಈಗ ವಿಜಯಪುರದ ಮುದ್ದೇಬಿಹಾಳದಲ್ಲೂ ಕೂಡ ಇವಿಎಂ ಕೈ ಕೊಟ್ಟಿರುವಂತಹ ದೃಶ್ಯ. 92 ಬೂತ್ ಸಂಖ್ಯೆ 92ರಲ್ಲಿ ಮತಯಂತ್ರದಲ್ಲಿ ದೋಷ ಕಂಡು ಬಂದಿದೆ. 21 ಮಂದಿ ಮತ ಚಲಾಯಿಸ ಆಗಿತ್ತು, ಅದಾದ ಮೇಲೆ ಇವಿಎಂ ಕೈ ಕೊಡ್ತು. ಹೀಗಾಗಿ ಮತ ಹಾಕಬೇಕು ಅಂತ ಬಂದಂತ ಜನತೆಗೆ ನಿರಾಸೆಯಾಗಿದೆ. ಕಾದು ನಿಂತಿದ್ದಾರೆ ಸಾಲುಗಟ್ಟಿ. ಗಣ್ಯರ ಮತದಾನದ ದೃಶ್ಯ ನೋಡ್ತಾ ಇದ್ದೀವಿ. ಜನಾರ್ದನ ರೆಡ್ಡಿ ತಮ್ಮ ಹಕ್ಕನ್ನ ಚಲಾಯಿಸಿರುವಂತಹ ದೃಶ್ಯ. ಮಧ್ಯದಲ್ಲಿ ಇವಿಎಂ ತಾಂತ್ರಿಕ ದೋಷ ಆಗಿರೋದು ವಿಜಯಪುರದ ಮುದ್ದೇಬಿಹಾಳದಲ್ಲಿ. ಇನ್ನು ಉಳಿದೆಡೆಗಳಲ್ಲಿ ಜನ ಬಂದು ತಮ್ಮ ಹಕ್ಕನ್ನ ಚಲಾಯಿಸ್ತಾ ಇದ್ದಾರೆ. ಬೆಳ್ಳಂ ಬೆಳಗ್ಗೆ ಸರತಿ ಸಾಲಲ್ಲಿ ನಿಂತಿದ್ದಾರೆ. ಬಿರು ಬಿಸಿಲಿನಲ್ಲೂ ಕೂಡ ಬಂದು ಜನ ಮತವನ್ನ ಚಲಾಯಿಸೋದಕ್ಕೆ ಅನುಕೂಲ ಆಗುವಂತೆ ಸಿದ್ಧತೆಗಳನ್ನು ಮಾಡಲಾಗಿದೆ.
ದಾವಣಗೆರೆಯ ಎಲ್ಲಮ್ಮ ನಗರ ಮತ ಬಹಿಷ್ಕಾರನ ಎದುರಿಸಬೇಕಾಗಿ ಬಂದಿದೆ. ಲೋಕಿಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಮ್ಮ ನಗರ ಮೂಲಭೂತ ಸೌಕರ್ಯ ಕೊರತೆಯ ಹಿನ್ನೆಲೆಯಲ್ಲಿ ಮತದಾರರು ನಾವು ಮತದಾನ ಬಹಿಷ್ಕರಿಸ್ತೀವಿ ಅಂತಿದ್ದಾರೆ. 500 ಮತದಾರರನ್ನ ಹೊಂದಿದೆ ಈ ನಗರ. ಗ್ರಾಮಸ್ಥರ ಮನವೊಲಿಸೋದಕ್ಕೆ ಪೊಲೀಸರು ಅಧಿಕಾರಿಗಳು ಪ್ರಯತ್ನ ಪಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಮತದಾನ ಮಾಡಲ್ಲ ಅಂತ ಗ್ರಾಮಸ್ಥರು ಬಿಗಿ ಪಟ್ಟು ಹಿಡಿದಿದ್ದಾರೆ. ನಮಗೆ ಮೂಲಭೂತ ಸೌಕರ್ಯನೇ ಇಲ್ಲ, ಹಾಗಾದ್ರೆ ಮತ ಯಾಕೆ ಚಲಾಯಿಸಬೇಕು ಅಂತ ಪ್ರಶ್ನಿಸ್ತಾ ಇದ್ದಾರೆ. 500 ಮತದಾರರನ್ನ ಹೊಂದಿದೆ ಈ ಕ್ಷೇತ್ರ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಾ, ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, ಚುನಾವಣಾ ಅಧಿಕಾರಿಗಳು ಅವರ ಮನವೊಲಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ನಾವು ವೋಟ್ ಮಾಡೋದಿಲ್ಲ ಅಂತಿದ್ದಾರೆ.
ಯಲ್ಲಮ್ಮ ನಗರದಲ್ಲಿ ಮತದಾನ ಬಹಿಷ್ಕಾರ ಮಾಡಿದ್ದಾರೆ. ಲೋಕಿಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುತ್ತೆ. ಮೂಲಭೂತ ಸೌಕರ್ಯನೇ ಇಲ್ಲ, ಹಾಗಾದ್ರೆ ನಾವು ಯಾಕೆ ಮತದಾನ ಮಾಡಬೇಕು ಅಂತ ಮತದಾನ ಬಹಿಷ್ಕರಿಸ್ತಾ ಇದ್ದಾರೆ. 500 ಮತದಾರರನ್ನ ಯಲ್ಲಮ್ಮ ನಗರ ಗ್ರಾಮ ಹೊಂದಿದೆ. ಆ ಗ್ರಾಮಸ್ಥರ ಮನವೊಲಿಸೋದಕ್ಕೆ ಪೊಲೀಸರು, ಅಧಿಕಾರಿಗಳು ಹರಸಾಹಸ ಪಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಮತದಾನ ಮಾಡಲ್ಲ ಅಂತಿದ್ದಾರೆ ಲೋಕಿಕೆರೆಯ ಜನ.
ಸಹಜವಾಗಿ ಮತ ಹಾಕಿ ಏನ್ ಪ್ರಯೋಜನ ಅನ್ನುವಂಥ ಭಾವನೆ ಅವರಲ್ಲಿ ಮೂಡಿದೆ. ಆದ್ರೆ ಹಾಗೆ ಮಾಡಬೇಡಿ, ಮತದಾನ ನಿಮ್ಮ ಹಕ್ಕು, ನಿಮ್ಮ ಹಕ್ಕನ್ನ ಚಲಾಯಿಸಿ ನಂತರ ಅಧಿಕಾರಯುತವಾಗಿ ಪ್ರಶ್ನಿಸಬಹುದು ಅನ್ನುವಂಥ ಮನವೊಲಿಕೆಯನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ದಾವಣಗೆರೆಯ ಲೋಕಿಕೆರೆಯಲ್ಲಿ. ಆದ್ರೆ ಯಾವ ಮೂಲಭೂತ ಸೌಕರ್ಯವನ್ನು ನಮಗೆ ಒದಗಿಸಿಲ್ಲ, ನಾವು ಯಾಕೆ ವೋಟ್ ಹಾಕಬೇಕು ಅನ್ನೋದು ಅಲ್ಲಿನ ಮತದಾರರ ಧೋರಣೆ. ಹಾಗಾಗಿ ಮತದಾನವನ್ನ ಬಹಿಷ್ಕರಿಸ್ತಾ ಇದ್ದಾರೆ. ಪೊಲೀಸರು, ಅಧಿಕಾರಿಗಳು ಹರಸಾಹಸ ಪಡ್ತಾ ಇದ್ದಾರೆ. ಸುಮಾರು 500 ಮತದಾರರಿದ್ದಾರೆ ಲೋಕಿಕೆರೆಯಲ್ಲಿ. ಇಲ್ಲಿ ಯಾವುದೇ ಮೂಲಭೂತ ಸೌಕರ್ಯವನ್ನ ಒದಗಿಸಿಲ್ಲ ನಮಗೆ, ಯಾವ ಜನಪ್ರತಿನಿಧಿಯೂ ಕೂಡ ನಮ್ಮ ಪರವಾಗಿ ಕೆಲಸ ಮಾಡಿಲ್ಲ ಅನ್ನುವಂಥದ್ದು ಅವರಿಗೆ ಬೇಸರದ ಸಂಗತಿಯಾಗಿದೆ. ಈ ಮಧ್ಯೆ ಧಾರವಾಡದ ವಿಚಾರಕ್ಕೆ ಬರೋದಾದ್ರೆ ಅಲ್ಲಿ ಮತದಾರರಿಗೆ ಹಣದ ಆಮಿಷ, ಬಿಜೆಪಿ ಅಭ್ಯರ್ಥಿ ಪರ ಮತದಾರರಿಗೆ ಹಣದ ಆಮಿಷ ಕೊಡುವಂತಹ ಘಟನೆ ನಡೆದಿದೆ ಧಾರವಾಡದ ತಡಕೋಡ ಗ್ರಾಮದಲ್ಲಿ. ಹಣ ಹಂಚಿಕೆ, ಕಂತೆ ಕಂತೆ ನೋಟನ್ನ ಬಿಜೆಪಿ ಕಾರ್ಯಕರ್ತ ಹಂಚ್ತಾ ಇದ್ದಾರೆ. ಮನೆ ಮನೆಗೆ ತೆರಳಿ ಹಣ ಹಂಚ್ತಾ ಇದ್ದಾರೆ ಬಿಜೆಪಿ ಕಾರ್ಯಕರ್ತ ನಿಂಗಪ್ಪ ಹಾದಿಮನಿ. ನಿಂಗಪ್ಪ ಹಾದಿಮನಿ ಎಂಬಾತನಿಂದ ಹಣ ಹಂಚಿಕೆಯಾಗಿದೆ. ಅಪರಾಧ ಆಗತ್ತೆ ಈ ರೀತಿಯ ಮಾಡುವಂಥದ್ದು. ಕಂತೆ ಕಂತೆ ನೋಟ್ ಹಂಚ್ತಾ ಇದ್ದಾರೆ. ಹಣದ ಆಮಿಷ ಒಡ್ಡಿ ಮತ ಚಲಾಯಿಸುವ ದೇಶ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಮತ ಚಲಾಯಿಸಿ ಅಂತ ದುಡ್ಡು ಕೊಡ್ತಾ ಇರೋದನ್ನ ಯಾವುದೇ ಆಮಿಷಗಳಿಗೆ ಒಳಪಡದೆ ನಿರ್ಭೀತಿಯಿಂದ ಮತವನ್ನ ಚಲಾಯಿಸುವಂತಹ ವಾತಾವರಣ ಇರಬೇಕಾಗತ್ತೆ. ಆದ್ರೆ ಇಲ್ಲಿ ಒಬ್ಬ ಕಾರ್ಯಕರ್ತರಿಂದ ಆಗಿರುವಂತಹ ಕೃತ್ಯ ಇದು. ನಿಂಗಪ್ಪ ಹಾದಿಮನಿ ಎಂಬಾತ ಹಣ ಹಂಚ್ತಾ ಇದ್ದಾರೆ. ಧಾರವಾಡದ ತಡ್ಕೋಡದಲ್ಲಿ ನಡೆದಂತಹ ಘಟನೆ ಇದು. ಬಿಜೆಪಿ ಅಭ್ಯರ್ಥಿ ಪರ ಮತದಾರರಿಗೆ ಹಣದ ಆಮಿಷ ಕೊಡ್ತಾ ಇದ್ದಾರೆ ಈ ಬಿಜೆಪಿ ಕಾರ್ಯಕರ್ತ.
ಲಕ್ಷ್ಮಿ ಹೆಬ್ಬಾಳ್ಕರ್ ಕುಟುಂಬ ಸಮೇತರಾಗಿ ಬಂದು ವೋಟ್ ಮಾಡಿದ್ದಾರೆ. ಅವರ ಪುತ್ರ ಮೃಣಾಲ್ ಈ ಬಾರಿ ಬೆಳಗಾವಿಯ ಅಖಾಡದಲ್ಲಿ ಅಭ್ಯರ್ಥಿ. ಮತ್ತೊಂದು ಕಡೆ ಜನಾರ್ದನ ರೆಡ್ಡಿ ಬಂದು ವೋಟ್ ಮಾಡ್ತಾ ಇರೋ ದೃಶ್ಯ. ತಡಕೋಡ, ಧಾರವಾಡದ ತಡಕೋಡದಲ್ಲಿ ಮತದಾರರಿಗೆ ಹಣದ ಆಮಿಷ ಒಡ್ತಾ ಇರೋ ವಿಜುವಲ್ಸ್ ಅನ್ನ ಒಂದು ಕಡೆ ನೋಡ್ತಾ ಇದ್ದೀರಾ. ಮತ್ತೊಂದು ಕಡೆ ಸರತಿ ಸಾಲಿನಲ್ಲಿ ನಿಂತು ತಮ್ಮ ಜವಾಬ್ದಾರಿ ಮೆರೀತಾ ಇರೋ ಮತದಾರ, ಗಣ್ಯಾತಿ ಗಣ್ಯರು ಬಂದು ವೋಟ್ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಧಾರವಾಡದ ದೃಶ್ಯ ನೋಡ್ತಾ ಇದ್ದೀರಾ. ಧಾರವಾಡದ ತರಕೋಡದಲ್ಲಿ ನೋಟು ಹಂಚ್ತಾ ಇರೋ ದೃಶ್ಯ ಕಂಡು ಬಂದಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.